ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಬೆಳಗ್ಗೆ ನಾಲ್ಕು ಗಂಟೆಗೆ ವ್ಲಾಗ್ ಶುರು ಮಾಡೀನಿ. ಇವಾಗ ನಾಲ್ಕು ಗಂಟೆಗೆ ಆಲ್ರೆಡಿ ಸ್ನಾನ ಎಲ್ಲ ಆಯಿತು ನಂದು. ಬೇಸಿಗೆ ಅಲ್ವಾ, ಹಂಗಾಗಿ ಜಲ್ದಿನೇ ಸ್ನಾನ ಮಾಡಿಬಿಡ್ತೀರ. ಇಲ್ಲಿ ಬಿಸಿ ಬಿಸಿ ನೀರು ಹಾಕ್ತಾರಲ್ಲ, ಹಾಗಾಗಿ ಜಲ್ದಿನೇ ಸ್ನಾನ ಮಾಡಿಬಿಡ್ತೀನಿ. ಅವ್ರು ಎದ್ದಾಳೋ ಅಷ್ಟರಲ್ಲಿ ನೋಡಿರಿ, ಆರಾಧ್ಯನೂ ನನ್ನ ಹತ್ರನೇ ಮಲ್ಕೋತಾಳ. ಇಬ್ಬರು ಮಲ್ಕೊಂಡಾರ, ಹಾಗಾಗಿ ಬೇಗ ಸ್ನಾನ ಮಾಡಿಕೊಂಡು ಅಗ್ಗಿಷ್ಟಿಗೆ ಕಾಯಿಸ್ಕೊಂಡು ಕೂತಿದ್ದೆ. ಇವಾಗ ಆಳ್ವಿ ಪಾಯಸ ಮತ್ತು ಕಾಫಿ ಏನಾರು ತಂದು ಕೊಡ್ತಾರೆ, ಕುಡಿದು ಮತ್ತೆ ವಾಪಸ್ಸು ಮಲ್ಕೊಳ್ಳೋದು. ಏನಂತಂದ್ರೆ ಹಳ್ಳಿ ಕಡೆ ಹಿಂಗೆ ಇರ್ತದ, ಜಲ್ದಿ ಸ್ನಾನ ಮಾಡಿಕೊಂಡು ಜಲ್ದಿ ಮಲ್ಕೊಂಡ್ಬಿಡ್ಬೇಕು. ಹಂಗಂದ್ರೆ ಸ್ವಲ್ಪ ಬಾಣಂತನ ಅಂತ ಅನ್ನಿಸ್ತದ. ಹಾಗಾಗಿ ಇವಾಗ ಸದ್ಯಕ್ಕೆ ಅವ್ರು ಮಲ್ಕೊಂಡಾರ, ನಾನು ಕೂದಲ ಒಣಗಿಸ್ಕೊಲಿಕತ್ತಿದ್ದೆ. ಹಾಂ ನೋಡ್ರಿ, ಸಣ್ಣ ಅಕ್ಕಿಗೆ ಪಾಪುಗ ಎರಿಲಿಕತ್ತಿದ್ರು. ನಮ್ಮ ಅಕ್ಕನೇ ಇದ್ಲಲ್ಲ, ಹಾಗಾಗಿ ಅಕ್ಕಿನೇ ಎರಿಕತ್ ಎರಿಲಿಕತ್ತಿದ್ಲು. ಪಾಪುಗಳಿಗೆ ಬಿಸಿ ಬಿಸಿ ನೀರು ಹಾಕಿದ್ರೆ ಆರಾಮಾಗಿ ಮಲ್ಕೋತಾವ. ಆಮೇಲೆ ನಮ್ಮ ಅಕ್ಕಗೆಲ್ಲ ಚೆನ್ನಾಗಿ ಎರಿಲಿಕ್ಕೆ ಬರ್ತದೆ. ಅಮ್ಮಗೂ ಎರಿತಾಳ, ಆದ್ರೂ ನಮ್ಮ ಅಕ್ಕ ಇದ್ಲಲ್ಲ, ಹಾಗಾಗಿ ನಮ್ಮ ಅಕ್ಕ ಎರಿಲಿಕತ್ತಾಳ. ಅಮ್ಮ ನೀರು ಹಾಕ್ತಾಳ, ಅಕ್ಕ ಎಲ್ಲಾನು ಪರ್ಫೆಕ್ಟ್ ಇದ್ದಾಳೆ, ಎಲ್ಲ ಎರಿದು ಎಲ್ಲ ಮಾಡ್ತಾಳೆ. ಹಾಗಾಗಿ ಪಾಪುಗ ಎಣ್ಣೆ ಸ್ನಾನ ನಡ್ದದ. ಸ್ವಲ್ಪ ಆದಷ್ಟು ಜಾಸ್ತಿ ಬಿಸಿ ನೀರು ಇಲ್ಲ, ಸ್ವಲ್ಪ ಅಷ್ಟೇ ಲೈಟಾಗಿ. ಹಂಗಾಗಿ ಬೇಸಿಗೆ ಎಲ್ಲ ಹಾಗಾಗಿ ಜಾಸ್ತಿ ಬಿಸಿ ನೀರು ಹಾಕಬೇಡ್ರಿ ಅಂತ ಹೇಳ್ಯಾರ. ಹಾಗಾಗಿ ಸ್ವಲ್ಪನೇ ಬಿಸಿ ನೀರು ಹಾಕಿ ಇವಾಗ ಎರೆದು ಮಲಗಿಸ್ತಾರೆ ಪಾಪುಗ. ಯಾಕಂತಂದ್ರೆ ಅವಕ್ಕೆ ನಿದ್ದೆ ಆಗಂಗಿಲ್ಲ, ರಾತ್ರಿ ಎಲ್ಲ ಎದ್ದಿರ್ತಾಳೆ. ಹಾಗಾಗಿ ಬೆಳಗ್ಗೆ ಸ್ವಲ್ಪ ನೀರು ಹಾಕಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂಥೇಳಿ ಮಲಗಿಸ್ತಾರೆ ನೀರು ಹಾಕಿ. ಆಮೇಲೆ ನೆಕ್ಸ್ಟ್ ನಂದು ಎಲ್ಲ ವಿಡಿಯೋಸು ಒಂದೊಂದು ಒನ್ ಬೈ ಒನ್ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್, ಎಲ್ಲ ನೋಡಿ ಸಪೋರ್ಟ್ ಮಾಡಿರಿ. ಆಮೇಲೆ ನೋಡಿರಿ, ಅಕ್ಕಿಗೆ ಇನ್ನೂ ಹುರಿ ಅದು ಬಿಚ್ಚಿಲ್ಲ, ಯಾವಾಗ ಬಿಚ್ತದ ಗೊತ್ತಿಲ್ಲ. ಅದಕ್ಕೆ ಅದಕ್ಕೆ ಎಣ್ಣೆ ಅರಿಶಿನ ಹಚ್ಚಿದ್ರೆ ಬೇಗ ಕಮ್ಮಿ ಆಗ್ತದೆ ಅಂತ ಹೇಳಿದರು. ಹಾಗಾಗಿ ಹಚ್ಲಿಕತ್ತೀವಿ. ಆದಷ್ಟು ಎಲ್ಲ ಗಾಯ ವಾಸಿ ಆಗ್ಯದ. ಅದು ಬಿಚ್ಚಿತು ಅಂತಂದ್ರೆ ಸ್ವಲ್ಪ ಗಾಯ ಪೂರ್ತಿ ವಾಸಿ ಆಗ್ತದೆ. ಅರಿಶಿನ ಎಣ್ಣೆ ಹಚ್ಬೇಕು ಅದಕ್ಕೆ. ನಾನು ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ನೋಡಿರಿ. ಇವಾಗ ಸದ್ಯಕ್ಕೆ ಆಕಿಗೆ ನೀರು ಹಾಕ್ಲಿಕತ್ತಾರ. ಆಮೇಲೆ ಫೈವ್ ಡೇಸ್ ನಾವು ಅಂದ್ರೆ ನಮ್ದು ಹೆಂಗಂದ್ರೆ ರಿದ್ದಿ ಅಂತ ಇರ್ತದೆ, ನಮ್ಗೆ ಮುಟ್ಟಂಗಿಲ್ಲ ಅವರು, ಪಾಪುಗೆ ಅಷ್ಟೇ ತೊಗೊಂಡು ಎರಿತಿರ್ತಾರೆ. ಇವಾಗ ಪಾಪುಗೆ ಎರಿಲಿಕತ್ತಾರ. ನಮ್ಮ ಅಂದ್ರೆ ವಿಡಿಯೋ ನಾ ಮಾಡಿಲ್ಲ, ನಮ್ಮ ಅಕ್ಕನ ಮಗ ಮಾಡ್ಯಾನ. ಯಾಕಂದ್ರೆ ನಾವು ಹೊರಗೆ ಬರೋ ಹಂಗಿರಲ್ಲ, ಹಾಗಾಗಿ ಅಲ್ಲೇ ಇರಬೇಕು. ಅದಕ್ಕೆ ಅವರು ಎರಿಲಿಕತ್ತಾರ ನೋಡ್ರಿ. ನಾನು ಯಾಕೆ ವಾಯ್ಸ್ ಇಟ್ಟು ಕೊಟ್ಟಿಲ್ಲ, ಅದು ರಿಯಲ್ ವಾಯ್ಸ್ ಇಟ್ಟಿಲ್ಲ ಅಂದ್ರೆ ಪಾಪು ಭಾಳ ಅಳಾಕತ್ತಿತ್ತು. ಅದಕ್ಕೆ ನಾನು ಜಾಸ್ತಿ ಅದು ಇಷ್ಟ ಆಗಲಿಲ್ಲ ವಾಯ್ಸ್, ಅದಕ್ಕೆ ಮ್ಯೂಟ್ ಮಾಡಿದ್ದೆ. ನೋಡ್ರಿ, ಇಬ್ಬರು ಸ್ನಾನ ಮಾಡಿಕೊಂಡು ನಿದ್ದೆ ಮಾಡ್ಲಿಕತ್ತಾರ. ಈಕಿ ಎದ್ದಾಳ, ಪಾಪು ನಿದ್ದೆ ಮಾಡತ್ತದ.
ಅದಾದಮೇಲೆ ಸಾಯಂಕಾಲ ಇವತ್ತಿಗೆ ಐದು ದಿವಸ ಆಯ್ತಲ್ಲ, ಹಾಗಾಗಿ ಚಟ್ಟಿಗೆಮ್ಮನ ಬರೀತಾರಂತ. ಐದು ದಿವಸ ಐದು ದಿವಸ ಐದು ದಿವಸ ಅಂತ ಏನೋ ಮಾಡ್ತಾರೆ. ಅದನ್ನು ಮಾಡ್ಲಿಕತ್ತಿದ್ಲ ನಮ್ಮಮ್ಮ, ಹಂಗೆ ಒಂದು ವಿಡಿಯೋ ಮಾಡಿದೆ. ಇವಾಗ ಮತ್ತು ಆರತಿ ಮಾಡ್ತಾರೆ. ಏನಂತಂದ್ರೆ ಐದು ದಿವ್ಸಕ್ಕೊಂದು, ಹತ್ತು ದಿವ್ಸಕ್ಕೊಂದು, ಹದಿನಾರು ದಿವ್ಸಕ್ಕೊಂದು ಅಂತೇಳಿ ಆರತಿ ಇರ್ತಾವೆ. ಹಾಗಾಗಿ ಆರತಿ ಮಾಡ್ತಾರೆ. ಸದ್ಯಕ್ಕೆ ನಮಗೆ ಮುಟ್ಟಂಗಿರಂಗಿಲ್ಲ, ಎಲ್ಲ ಎತ್ತಿ ಕೊಡ್ತಿರ್ತಾರೆ. ಇವಾಗ ಅರಿಶಿನ ಕುಂಕುಮ ಎಲ್ಲನೂ ಎತ್ತಿ ಎತ್ತಿನೇ ಕೊಡ್ತಾರೆ. ಆಮೇಲೆ ಆರತಿ ಅಂತೂ ಅದು ಕಂಪಲ್ಸರಿ ಮಾಡಲೇಬೇಕು. ಐದು ದೇಸಿ ಅದೇನೇನೋ ಕಟ್ಟೋದು ಅದು ಮಾಡ್ತಾರೆ. ಕೆಲವೊಂದು ಕ್ಲಿಪ್ಸ್ ನಾನು ತೊಗೊಂಡಿಲ್ಲ. ಇವಾಗ ಸದ್ಯಕ್ಕೆ ಆರತಿ ನಡ್ದದ. ಆರಾಧ್ಯಗೂ ಆರತಿ ಮಾಡಿಸ್ಕೋಬೇಕಂತಿತ್ತು. ಆಕಿ ಏನಂದ್ರೆ ನಾನು ಮುಟ್ಟಿ ಬಿಟ್ಲ, ಆರತಿ ಮಾಡ್ತಾಳಂತ ಅಂದ್ಕೊಂಡಿದ್ದೆ, ಆಕಿ ನಾನು ಮುಟ್ಟಿಬಿಟ್ಲ,
ಬಾ ಈ ಕಡೆ ಬಾ.
ಅಕಡೆ ಅಮ್ಮನ
ಹಾಗಾಗಿ
ಬಿಚ್ಚ ಅಂಗಿ ಬಿಚ್ಚ, ಅಂಗಿ ಬಿಚ್ಚ.
ಬಲ್ಲಿ ನಾ ಒಬ್ಬಕ್ಕೆ ಮಾಡ್ತೀನಿ ಆರತಿ.
ಕರ್ಕೊಂಡ್ವಿ.
ಬಾ ಇಲ್ಲಿ, ಇಲ್ಲಿ ಕೊಡು, ಮ್ಯಾಲ್ ಕೊಡು, ಇಲ್ಲಿ ಮ್ಯಾಲ್ ಕೊಡು.
ಅಲ್ಲ, ಅಮ್ಮನ ಬಲ್ಲಿ ಅಮ್ಮ ಕೂಡ ಮ್ಯಾಲ್ ಕೊಡು, ಮ್ಯಾಲ್ ಕೂಡ.
ಬಾ ಮ್ಯಾಲ್ ಕೊಡು, ಬಾ.
ಅದಕ್ಕೂ ಸಿಟ್ಟು ಬರ್ತದೆ. ಮ್ಯಾಲ್ ಕೂಡ, ಮ್ಯಾಲ್ ಕೊಡು.
ಬಾ ಮ್ಯಾಲ್ ಕೊಡು, ಬಾ. ಕುಂಕ ಕುಂಕ ಹಚ್ತೀನಿ ಬಾ.
ನೀ ಕೊಡ್ತೆ ಆರತಿ ಮಾಡ್ತಿ ಕೊಡು. ಓ ಕುಂಕ ಶಿವು ಕುಂಕ ಅವಕ್ಕೂ ಮಾಡಬೇಡ, ಅದಕ್ಕೂ ತಿನ್ನೋದಿಲ್ಲ.
ಬಾ ಬಾ, ಇಲ್ಲಿ ಕೊಡು. ಯಾರ ಬಂದ್ರು ಗಾಡಿ ಬಂತು, ಬಾ ಬೇಗ ಬಾ. ಮ್ಯಾಲ್ ಬಾ, ಮ್ಯಾಲ್ ಬಾ. ಹ್ಞೂ ಹ್ಞೂ ಬಾ ಮ್ಯಾಲ್ ಬಾ. ಇದು ಬಾತ್ರಿ ಇಲ್ಲಿ ನೋಡ್ದ ಐಸಿ ಮ್ಯಾಲ್ ಬಾ. ಹ್ಞೂ ಇಷ್ಟು ಕೊಡು, ವಿಡಿಯೋದಾಗ ಬರ್ತೇನೆ ನಾವು. ಅಂಗಿ ಬಿಚ್ಚಿ ಹೋಗು, ಆರತಿ ಮಾಡಕತ್ತಿ. ಅಂಗಿ ಬಿಚ್ಚಿ ಇಸಿ ಮಾಡ್ಯಾಳ. ಅಂಗಿ ಬಿಚ್ಚಿ ಇಲ್ಲಿ ಬಾ, ಆರತಿ ಮಾಡಕತ್ತಿ. ಅಂಗಿ ಬಿಚ್ಚಿ ಇಲ್ಲಿ ಕೊಡಿದ್ದ.
ಆರತಿ ಮಾಡಕತ್ನಿ, ಟಿವಿ ನೋಡಕತ್ನಿ, ಹ್ಮ್ ಆರತಿ ಮಾಡಕತ್ನಿ ಮಾಡಕತ್ನಿ.
ನಕ್ಷತ್ರ ರುತಿ ಬೆಳಗುವೆನ ನಮ್ಮ ನಕ್ಷತ್ರ ಗುರುವಿನ ಶಿವ ಪಾರ್ವತಿಗೆ ನಕ್ಷತ್ರ ರುತಿ ಬೆಳಗುವೆನ. ಹಸನಾದ ಹೊಲವನ್ನೇ ಬಿತ್ತಿ ಅದರೊಳಿರುವಂಥ ಕಸವನ್ನೆಲ್ಲ ಕಿತ್ತಿ ಹೊತ್ತು ತರುವೇನ ಮನಿಗತ್ತಿ ಅದನ್ ಬಿಡಿಸಿ ಮಾಡುವೆ ಮುನ್ನೂರರವತ್ತ ಬತ್ತಿ. ನಕ್ಷತ್ರ ವೃತ್ತಿ ಬೆಳಗುವೆನ ನಮ್ಮ ನಕ್ಷತ್ರ ಗುರುವಿನ ಶಿವಪಾರ್ವತಿಗೆ ನಕ್ಷತ್ರ ವೃತ್ತಿ ಬೆಳಗುವೆನ.
ನಂಗೆ ನಾನು.
ಅಯ್ಯ ಒಂಚೂರು ಮಾಡ ಮಾಡ.
ಒಪ್ಪತ್ತಿನ ಹಾಲನ್ನೇ ಕಾಸಿ ಅದರ ಹೆಪ್ಪುಗೂಡಿಸಿ ಕೆನೆ ಮೊಸರನ್ನೇ ಸೋಸಿ ಅದರ ತುಪ್ಪದಿ ಬತ್ತಿಯ ದಳವನ್ನೇ ತೊಯ್ಸಿ ನಕ್ಷತ್ರ ರುತಿ ಬೆಳಗುವೆನ.
ಹ್ಞೂ ಸರಿ ಪಾಪ. ಓ ನೀರು ನೋಡಿ ಹೆಂಗೆ ಬಸಕತ್ತೋಗಿ.
ಹಾಂ, ಹಸ್ತೀನಿ.
ಸರಿ ಅಮ್ಮ, ಸರಿ ಎದ್ದೇಳ ಬಂದು ಇಲ್ಲ ಅಕ್ಕಿ ಚಲ್ತಾವಲೇ. ಸರಿ ನೀ ಸರಿ ಪಾಪನ್ ಮಲಸ್ತೀನಿ ಸರಿ ಬಿಸಿ ಮಾಡ್ಯಾಕ ಸರಿ.
ಸ್ವಲ್ಪ ಅನ್ನ ಪಾನ್ನ ಮಾಡಿ.
ಹಾಂ ನೋಡ್ರಿ, ಇವಾಗ ಆರತಿ ಅದು ಎಲ್ಲ ಆಯಿತು. ಆಮೇಲೆ ಊಟನೂ ಆಯಿತು. ಆರಾಧ್ಯನ ಸ್ವಲ್ಪ ಕೆಳಗಡೆ ಮಲಗಿಸಿನಿ, ಯಾಕಂದ್ರೆ ಸ್ವಲ್ಪ ಜಾಡಿಸಿ ಹಾಸ್ಕೋಬೇಕು ಅಂತೇಳಿ. ಯಾಕಂದ್ರೆ ಇಬ್ಬರು ಎದ್ದಾಗ ಇಬ್ಬರು ಹೊರಸಿನ ಮೇಲೆ ಇರ್ತಾರೆ, ಹಾಗಾಗಿ ನನಗೆ ಅವಾಗ ಅನುಕೂಲ ಆಗಂಗಿಲ್ಲ. ಅದಕ್ಕೆ ಪಾಪುನ ಜೋಲಿಲಿ ಮಲಗಿಸಿ ಆರಾಧ್ಯನ ಕೆಳಗಡೆ ಮಲಗಿಸಿ ಇವಾಗ ಫುಲ್ ಹಾಸಿಗೆ ಎಲ್ಲ ನೀಟ್ ಮಾಡಿಕೊಂಡು ಮಲ್ಕೋಬೇಕು. ಯಾಕಂದ್ರೆ ನನಗೆ ಆಲ್ಮೋಸ್ಟ್ ರಾತ್ರಿನೇ ಟೈಮ್ ಸಿಗ್ತದೆ, ಯಾಕಂದ್ರೆ ಮಲ್ಕೊಂಡಿರ್ತಾರೆ ಇಬ್ಬರು. ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಕೆಳಗೆ ಜೋಲಿಲಿ ಮಲ್ಕೊಂಡಾಳ ಪಾಪು, ಇಬ್ಬರನ್ನ ಕರ್ಕೊಂಡು ಮ್ಯಾಲೆ ಮಲ್ಕೋತೀನಿ, ಇಲ್ಲಾಂದ್ರೆ ಆರಾಧ್ಯನ ಅಮ್ಮ ಕರ್ಕೊಂಡು ಮಲ್ಕೋತಾಳ. ಯಾಕಂದ್ರೆ ಜಾಗ ಸಾಕಾಗಂಗಿಲ್ಲ, ಹೊರಸಲ್ಲ, ಹಂಗಾಗಿ ಮಂಚ ಆದ್ರೆ ಜಾಗ ಸಾಕಾಗ್ತಿತ್ತು, ಇದು ಹೊರಸ್ನ್ಯಾಗ ಅಷ್ಟು ಜಾಗ ಸಾಕಾಗಂಗಿಲ್ಲ. ಪಾಪುನ ಆದಷ್ಟು ಜೋಲಿಲಿ ರಾತ್ರಿ ಬಗ್ಲ ಕರ್ಕೊಂಡೇ ಮಲ್ಕೋತೀನಿ, ಜೋಲಿಲಿ ಕರ್ಕೊಂಡಲ್ಲ. ಯಾಕಂದ್ರೆ ನಾನು ಒಂದು ಕಡೆ ಅಕ್ಕಿ ಒಂದು ಕಡೆ ಹಾಕ್ತಾರಲ್ಲ, ಹಾಗಾಗಿ ನೋಡ್ರಿ ಬಗ್ಲ ಕರ್ಕೊಂಡು ಮಲ್ಕೋತೀನಿ. ಸೊ ಫ್ರೆಂಡ್ಸ್, ಈ ಒಂದು ನಂದು ಬಾಣಂತನದ ವ್ಲಾಗು ಈ ಥರ ಅದ. ಮತ್ತು ನೆಕ್ಸ್ಟ್ ಒಂದು ವಿಡಿಯೋದೊಳಗೆ ಸಿಗ್ತೀನಿ. Thank you so much friends, bye bye ಎಲ್ಲರಿಗೂ.